ನಮಸ್ಕಾರ. ಇಂದು ದರ್ಶನ್ ಮತ್ತು ಗ್ಯಾಂಗ್ ಪೊಲೀಸ್ ಕಸ್ಟಡಿ ಅಂತ್ಯ ಆಗ್ತಾ ಇದೆ. ಆರೋಪಿಗಳಿಗೆ ಠಾಣೆಯಲ್ಲಿಯೇ ಹೀಗಾಗಿ ಮೆಡಿಕಲ್ ಟೆಸ್ಟ್ ಅನ್ನ ಪೂರ್ಣ ಮಾಡಲಾಗಿದೆ. ದರ್ಶನ್ ಸೇರಿ 4 ಆರೋಪಿಗಳ ಪೊಲೀಸ್ ಕಸ್ಟಡಿ ಇವತ್ತು ಅಂತ್ಯ ಆಗಿದೆ. ಆರೋಪಿಗಳಿಗೆ ಠಾಣೆಯಲ್ಲಿಯೇ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಲಾಗಿದೆ. ಮಲದಳ್ಳಿ ಸರ್ಕಾರಿ ಆಸ್ಪತ್ರೆ ವೈದ್ಯೆ ಡಾಕ್ಟರ್ ಸವಿತಾರಿಂದ ಮೆಡಿಕಲ್ ಚೆಕಪ್ ಆಗಿದೆ. ದರ್ಶನ್, ಪ್ರದೋಷ್, ವಿನಯ್, ಧನರಾಜ್ಗೆ ಮೆಡಿಕಲ್ ಟೆಸ್ಟ್ ನಡೆಸಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಈ 4 ಆರೋಪಿಗಳನ್ನ ಕರೆದುಕೊಂಡು ಹೋಗ್ತಾರೆ ಪೊಲೀಸರು. ಇವತ್ತು ದರ್ಶನ್ ಪರಪ್ಪನ ಅಗ್ರಹಾರ ಸೇರೋದು ಪಕ್ಕ. ಈಗಾಗಲೇ ಆರೋಪಿಗಳಿಗೆ ಠಾಣೆಯಲ್ಲಿಯೇ ಮೆಡಿಕಲ್ ಟೆಸ್ಟ್ ಅನ್ನ ಪೂರ್ಣ ಮಾಡಲಾಗಿದೆ. ದರ್ಶನ್ ಸೇರಿ 4 ಜನರನ್ನ, ಅಂದ್ರೆ ದರ್ಶನ್, ಪ್ರದೋಷ್, ವಿನಯ್, ಧನರಾಜ್ನನ್ನ ಹೆಚ್ಚುವರಿಯಾಗಿ 2 ದಿನ ಕಸ್ಟಡಿಗೆ ಕೇಳಿದ್ರು ಪೊಲೀಸರು. ಆ ಕಸ್ಟಡಿ ಅವಧಿ ಇವತ್ತು ಮುಕ್ತಾಯ ಆಗಿದೆ. ಇವತ್ತು ಕೋರ್ಟ್ ಮುಂದೆ 4 ಆರೋಪಿಗಳನ್ನ ಹಾಜರುಪಡಿಸಬೇಕು. ಹಾಗಾಗಿ ಮೆಡಿಕಲ್ ಚೆಕಪ್ ಅನ್ನ ಮಾಡಿಸಲಾಗಿದೆ. ಠಾಣೆಯಲ್ಲಿಯೇ ಮೆಡಿಕಲ್ ಟೆಸ್ಟ್ ಅನ್ನ ಪೂರ್ಣಗೊಳಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಪೊಲೀಸರು ಕರೆದೊಯ್ತಾರೆ ಈ 4 ಆರೋಪಿಗಳನ್ನು. ಈಗಾಗಲೇ ಎಲ್ಲ ಸಾಕ್ಷ್ಯಗಳನ್ನ ಕಲೆ ಹಾಕಿದ್ದಾರೆ. ಇನ್ನು 2 ದಿನ ಏನು ಹೆಚ್ಚಿನ ಅವಧಿಯನ್ನ ತೆಗೆದುಕೊಂಡಿದ್ರು ಪೊಲೀಸ್ ಕಸ್ಟಡಿಗೆ. ಆ 2 ದಿನಗಳು ಕಾಲ ಗ್ರಿಲ್ ನಡೆದಿದೆ 4 ಜನರಿಗೂ ಸಹ. ಎಲ್ಲ ಸಾಕ್ಷ್ಯಗಳ ಮುಂದೆ, ಎಲ್ಲ ವರದಿಗಳ ಮುಂದೆ ಈಗ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗತ್ತೆ 4 ಆರೋಪಿಗಳನ್ನು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಚೇತನ್. ಮೆಡಿಕಲ್ ಟೆಸ್ಟ್ ಪೂರ್ಣ ಆಗಿದೆ, ಎಷ್ಟೊತ್ತಿಗೆ ಕೋರ್ಟ್ಗೆ ಹಾಜರುಪಡಿಸುವ ಸಾಧ್ಯತೆ ಇದೆ 4 ಆರೋಪಿಗಳನ್ನ?
ಪ್ರಗತಿ, ಇಂದು ಸಂಜೆ 4 ಗಂಟೆ ಸುಮಾರಿಗೆ ಒಂದು ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಪೊಲೀಸರು ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಅಂದರೆ ಇವತ್ತು ಮತ್ತೆ 2 ದಿನಗಳ ಏನು ಕಸ್ಟಡಿ ಕೇಳೋದಕ್ಕೆ ನಿರ್ಧಾರ ಮಾಡಿಲ್ಲ. ಹೀಗಾಗಿ ಬಹುತೇಕ ದರ್ಶನ್ ಮತ್ತು ವಿನಯ್, ಪ್ರದೋಷ್ ಮತ್ತು ಧನರಾಜ್ ಈ ನಾಲ್ವರಿಗೂ ಕೂಡ ಇವತ್ತು ಪರಪ್ಪನಗ್ರಹಾರ ಜೈಲು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಯಾಕಂದರೆ ಯಾವುದೇ ರೀತಿ ಕಸ್ಟಡಿಗೆ ಕೇಳೋದಕ್ಕೆ ನಿರ್ಧಾರವನ್ನು ಪೊಲೀಸರು ಮಾಡಿಲ್ಲ. ಹೀಗಾಗಿ ಎಲ್ಲರೂ ಕೂಡ ನ್ಯಾಯಾಂಗ ಬಂಧನಕ್ಕೆ ಏನು ನ್ಯಾಯಾಧೀಶರು ವಿಧಿಸ್ತಾರೆ. ಏನು ಇವಾಗ ಆಲ್ರೆಡಿ ಸ್ಟೇಷನ್ನಲ್ಲೇ ಒಂದು ಮೆಡಿಕಲ್ ಚೆಕಪ್ ಕೂಡ ಆಗಿರುವಂಥದ್ದು. ಎಲ್ರಿಗೂ ಕೂಡ ವೈದ್ಯಕೀಯ ತಪಾಸಣೆಯನ್ನು ಮಾಡಲಾಗಿದೆ. ಇಲ್ಲೇ ಮಲ್ಲತಳಿಯ ಒಂದು ಸರ್ಕಾರಿ ಆಸ್ಪತ್ರೆಯ ವೈದ್ಯರನ್ನು ಕರ್ಕೊಂಬಂದು ಇಲ್ಲಿ ಅಗತ್ಯ ಮೆಡಿಕಲ್ ಟೆಸ್ಟ್ ಏನು ಮಾಡಬೇಕಿತ್ತು ಆ ಒಂದು ಟೆಸ್ಟನ್ನು ಮಾಡಿರುವಂಥದ್ದು. ಸಂಜೆ ಒಂದು 4 ಗಂಟೆ ಸುಮಾರಿಗೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಅಲ್ಲಿಂದ ನೇರವಾಗಿ ಒಂದು ಪರಪ್ಪನ ಅಗ್ರಹಾರಕ್ಕೆ ಇಷ್ಟು ಆರೋಪಿಗಳು ಶಿಫ್ಟ್ ಆಗ್ತಾರೆ. ಹೀಗಾಗಿ ಎಲ್ಲ ರೀತಿಯಲ್ಲೂ ಕೂಡ ಪೊಲೀಸರು ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಅಂದರೆ ACMM court ಬಳಿಯೂ ಕೂಡ ಬಿಗಿ ಭದ್ರತೆಯನ್ನು ಮಾಡ್ಕೊಂಡಿರುವಂಥದ್ದು. ಮೊನ್ನೆ ದರ್ಶನನ್ನು ಪ್ರೊಡ್ಯೂಸ್ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಒಂದು ಸಾರ್ವಜನಿಕರು ಕಿಕ್ಕಿರಿದು ತುಂಬಿದ್ರು. ಹೀಗಾಗಿ ಏನು ಕೋರ್ಟ್ ಬಳಿಯೂ ಕೂಡ ಎಲ್ಲ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡಿಕೊಳ್ಳಲಾಗಿದೆ. ಅದನ್ನು ಹೊರತುಪಡಿಸಿ ಪರಪ್ಪನ ಅಗ್ರಹಾರ ಬಳಿಯೂ ಕೂಡ ಸಾಕಷ್ಟು ಒಂದು ಅಭಿಮಾನಿಗಳು, ಸಾರ್ವಜನಿಕರು ಸೇರುವಂತಹ ನಿಟ್ಟಿನಲ್ಲಿ ಅಲ್ಲಿಗೆ ಡೈರೆಕ್ಟಾಗಿ ಒಂದು ಕರ್ಕೊಂಡು ಹೋಗ್ತಾರೆ. ಇಲ್ಲಿಂದ ಆರೋಪಿಗಳನ್ನ, ಕೋರ್ಟಿಂದ ಆರೋಪಿಗಳನ್ನು ಅಲ್ಲಿ ನೇರವಾಗಿ ಕರ್ಕೊಂಡು ಹೋಗೋ ಹಿನ್ನೆಲೆಯಲ್ಲಿ ಅಲ್ಲೂ ಕೂಡ ಭದ್ರತೆಯನ್ನು ಮಾಡ್ಕೊಂಡಿರುವಂಥದ್ದು. ಎಲ್ಲ ರೀತಿಯಲ್ಲೂ ಕೂಡ ಪೊಲೀಸರು ಇವತ್ತು ದರ್ಶನನ್ನು ಜೈಲಿಗೆ ಕಳಿಸೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಇತ್ತ ವರದಿಯ ಇಲ್ಲಿವರೆಗಿನ ಒಂದು ತನಿಖೆಯ ಪ್ರಗತಿಯ ವರದಿಯನ್ನು ಕೂಡ ರೆಡಿ ಮಾಡಿಟ್ಕೊಂಡಿದ್ದಾರೆ. ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ, ಯಾವುದೇ ಕಸ್ಟಡಿ ಕೇಳಲ್ಲ. ಹೀಗಾಗಿ ಪರಪ್ಪನ ಅಗ್ರಹಾರ ಇವತ್ತು ಇಷ್ಟು ಜನರಿಗೆ, ನಾಲ್ವರಿಗೂ ಕೂಡ ಪರಪ್ಪನ ಅಗ್ರಹಾರ ಫಿಕ್ಸು. ಪರಪ್ಪನ ಅಗ್ರಹಾರ ಮತ್ತು ಕೋರ್ಟ್ ಎರಡೂ ಬಳಿಯೂ ಕೂಡ ಭದ್ರತೆಗೆ ಎಲ್ಲ ಪೊಲೀಸ್ ಬಂದೋಬಸ್ತನ್ನು ಕೂಡ ಪೊಲೀಸರು ಮಾಡ್ಕೊಂಡಿರುವಂಥದ್ದು. ಪ್ರಗತಿ.
ಇನ್ನು ಚೇತನ್, ಈ 4 ಜನರನ್ನ ಮಾತ್ರ ಇನ್ನು 2 ದಿನಗಳ ಕಾಲ ಕಸ್ಟಡಿ ಕೊಡಿ ಅಂತ ಪೊಲೀಸರು ಕೇಳಿದ್ರು, ಪಡೆದುಕೊಂಡಿದ್ರು. ಈ 2 ದಿನ ಎಷ್ಟು ಹೆಲ್ಪ್ಫುಲ್ ಆಯ್ತು ಹಾಗಾದ್ರೆ ತನಿಖೆಗೆ, ಹಾಗೆ ಸಾಕ್ಷ್ಯಗಳನ್ನ ಕಲೆ ಹಾಕೋದ್ರಲ್ಲಿ ಪೊಲೀಸರಿಗೆ?
ಅಂದರೆ ಮೊನ್ನೆ ಈ ನಾಲ್ವರು ಆರೋಪಿಗಳನ್ನು, ದರ್ಶನ್ ಮತ್ತು ವಿನಯ್, ಧನ್ರಾಜು, ಈ ಪ್ರದೋಷ್, ಈ ನಾಲ್ವರು ಆರೋಪಿಗಳನ್ನು ಕಸ್ಟಡಿ ಕೊಡಿ ಅಂತ ಅಂದ್ಬಿಟ್ಟು 4 ದಿನಗಳ ಕಾಲ ಕಸ್ಟಡಿ ಕೇಳಿದರು. ಆದರೆ ಕೋರ್ಟ್ 2 ದಿನಗಳ ಕಾಲ ಕಸ್ಟಡಿ ಕೊಟ್ಟಿತ್ತು. ಪ್ರಮುಖವಾಗಿ ಇಲ್ಲಿ ಹಣದ ವಿಚಾರವಾಗಿ, ಅಂದರೆ ದರ್ಶನ್ ಮನೆಯಲ್ಲಿ ಸಿಕ್ಕಂತಹ 37 ಲಕ್ಷ, ವಿಜಯಲಕ್ಷ್ಮಿ ಮನೆಯಲ್ಲಿ ಸಿಕ್ಕಂತಹ 3 ಲಕ್ಷ ಮತ್ತು ಪ್ರದೋಷ್ನ ಗಿರಿನಗರದ ನಿವಾಸದಲ್ಲಿ ಸಿಕ್ಕಂತಹ 30 ಲಕ್ಷ, ಈ ಹಣದ ಬಗ್ಗೆ ಒಂದು ಎನ್ಕ್ವೈರಿ ಮಾಡೋದಕ್ಕೆ ಯಾರು ಹಣವನ್ನು ಕೊಟ್ಟರು, ಹಣದ ಮೂಲ ಏನು, ಯಾವ ರೀತಿ ಬಂದಿದೆ, ನಿಮಗೆ ಏನಾದರೂ ಫ್ರೆಂಡ್ ಅಂದರೆ ಯಾವ ಮೋಹನ್ ರಾಜ್ ಅಂತ ಅಂದ್ಬಿಟ್ಟು ಆತ ಹಣವನ್ನು ಕೊಟ್ಟ ಅಂತ ಅಂದ್ಬಿಟ್ಟು ವಿಚಾರಣೆ ವೇಳೆ ಗೊತ್ತಾಗಿರುವಂಥದ್ದು. ಯಾಕಾಗಿ ಕೊಟ್ಟ, ಏನಾದರೂ ಈ ಬಿಸ್ನೆಸ್ ಇತ್ತ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕೊಳ್ಬೇಕಿತ್ತು. ಹೀಗಾಗಿಯೇ ಅವರನ್ನು ಒಂದು ಕಸ್ಟಡಿ ಕೊಡಿ ಅಂತ ಕೇಳಿದರು. 2 ದಿನಗಳ ಕಾಲ ಕಸ್ಟಡಿ ಕೊಟ್ಟಿದ್ರು. ಆದರೆ ಧನ್ರಾಜ್, ಬೇರೆ ಆರೋಪಿ ಧನ್ರಾಜ್, ಇನ್ನು ಉಳಿದಂಥ ಆರೋಪಿ ಧನ್ರಾಜ್ ಏನು ಮೆಗ್ಗಾರ್ ಡಿವೈಸನ್ನು ಕೊಟ್ಟು ಒಂದು ರೇಣುಕಾ ಸ್ವಾಮಿಗೆ ಒಂದು ಶಾಕನ್ನು ಕೊಟ್ಟು ಏನು ಸಾಯಿಸಿದ್ದ, ಅದ್ರ ಬಗ್ಗೆನೂ ಕೂಡ ವಿಚಾರಣೆ ಬ್ಯಾಲೆನ್ಸ್ ಇತ್ತು. ಈ ಎಲ್ಲ ವಿಚಾರಣೆಗೋಸ್ಕರ ಒಂದು 4 ದಿನ ಕಸ್ಟಡಿ ಕೊಡಿ ಅಂತ ಅಂದ್ಬಿಟ್ಟು ಕೇಳಿದ್ರು. ಆದರೆ ಕೋರ್ಟ್ 2 ದಿನಗಳ ಕಾಲ ಕೊಟ್ಟಿತ್ತು. ಇವಾಗ ಆ ಒಂದು ವಿಚಾರಣೆ ಮುಗ್ದಿದೆ.
ಓಕೆ,
ಇವತ್ತು ಬಹುತೇಕ ಎಲ್ಲರನ್ನೂ ಕೂಡ ಪರಪ್ಪನಗ್ರಹಾರ ಜೈಲಿಗೆ ಕಳಿಸೋದಕ್ಕೆ ಫಿಕ್ಸ್ ಆಗಿರುವಂಥದ್ದು. ಪ್ರಗತಿ.
Thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.